ದೇವಸ್ಥಾನಕ್ಕೆ ಹೋದಾಗ ಕಣ್ಣು ಮುಚ್ಚಿ ದೇವರ ದರ್ಶನ ಮಾಡುವುದು ಸರಿಯೇ? ದೇವಸ್ಥಾನಕ್ಕೆ ಭೇಟಿ ನೀಡಿದಂತಹ ಸಮಯದಲ್ಲಿ ನಾವು ಕೆಲವೊಬ್ಬರು ಕಣ್ಣು ತೆರೆದು ದೇವರ ದರ್ಶನವನ್ನು ಮಾಡುತ್ತಿದ್ದರೆ, ಇನ್ನು ಕೆಲವರು ಕಣ್ಣು ಮುಚ್ಚಿ ದೇವರ ದರ್ಶನ ಮಾಡುವುದನ್ನು ನೋಡಬಹುದು. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡುವುದರ ಸಾಕಷ್ಟು ನಿಯಮಗಳನ್ನು, ನಿಬಂಧನೆಗಳನ್ನು ಹೇಳಲಾಗಿದೆ. ದೇವಸ್ಥಾನಗಳಿಗೆ ಹೋಗುವಾಗ ನಿಯಮಕ್ಕೆ ಅನುಗುಣವಾಗಿ ಅಥವಾ ಶಾಸ್ತ್ರಬದ್ಧವಾದ ನಿಯಮಗಳೊಂದಿಗೆ ಭೇಟಿ ನೀಡಿದಾಗ ಮಾತ್ರ ದೇವರ ದರ್ಶನ ಮಾಡಿದ ಪ್ರಯೋಜನ ಪಡೆದುಕೊಳ್ಳಬಹುದು. ದೇವಸ್ಥಾನಕ್ಕೆ ಹೋದಾಗ ನಾವು ಅಲ್ಲಿರುವ ದೇವರನ್ನು ಕಣ್ಣುಗಳನ್ನು ಮುಚ್ಚಿ ಬೇಡಿಕೊಳ್ಳಬೇಕೇ ಅಥವಾ ಕಣ್ಣುಗಳನ್ನು ತೆರೆದು ದೇವರನ್ನು ಪ್ರಾರ್ಥಿಸಬೇಕೇ ಎಂಬುದರ ಕುರಿತು ಹೇಳಲಾಗಿದೆ. ಸಾಕಷ್ಟು ಜನರು ದೇವಸ್ಥಾನಕ್ಕೆ ಹೋದಾಗ ತಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ದೇವರ ದರ್ಶನ ಮಾಡುತ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಸರಿಯಿಲ್ಲ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದು. ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತುಕೊಳ್ಳುವುದು ಸರಿಯೇ? ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ದೇವರ ದರ್ಶನವನ್ನು ಪಡೆದುಕೊಂಡು ಮರಳಿ ಬರುವಾಗ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತುಕೊಳ್ಳುವುದು ಶುಭವೆಂದು ಪರಿಗಣಿಸಲಾಗಿದೆ. ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತುಕೊಳ್ಳುವುದು ವಿಶ್ರಾಂತಿ ಪಡೆದುಕೊಳ್ಳುವ ಮಾರ್ಗವಲ್ಲ. ಈ ಆಚರಣೆಯು ಒಂದು ನಿರ್ದಿಷ್ಟವಾದ ಸಂಪ್ರದಾಯವನ್ನು ಮತ್ತು ಉದ್ದೇಶವನ್ನು ಹೊಂದಿದೆ. ಇತ್ತೀಚಿನ ದಿನಗಳಲ್ಲಿ ಜನರು ದೇವಾಲಯದ ಮೆಟ್ಟಿಲುಗಳ ಮೇಲೆ ಕುಳಿತು ಮನೆ, ವ್ಯವಹಾರ ಅಥವಾ ರಾಜಕೀಯ ವಿಷಯಗಳನ್ನು ಚರ್ಚಿಸುತ್ತಾರೆ. ಆದರೆ ಪ್ರಾಚೀನ ಕಾಲದಲ್ಲಿ ಈ ಮೆಟ್ಟಿಲುಗಳು ಶಾಂತಿ ಮತ್ತು ಧ್ಯಾನದ ಸ್ಥಳವಾಗಿತ್ತು. ಅವರು ಅಲ್ಲಿ ಕುಳಿತು ದೇವರ ಧ್ಯಾನವನ್ನು ಮಾಡುತ್ತಿದ್ದರು. ದೇವರೊಂದಿಗೆ ಸಂಪರ್ಕವನ್ನು ಸಂಧಿಸಲು ಪ್ರಯತ್ನಿಸುತ್ತಿದ್ದರು. ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತುಕೊಂಡು ಏನು ಮಾಡಬೇಕು? ನಾವು ದೇವಾಲಯಕ್ಕೆ ಭೇಟಿ ನೀಡಿದಾಗೆಲ್ಲ ನಾವು ಹೊರಗೆ ಬಂದು ಸ್ವಲ್ಪ ಸಮಯ ಮೆಟ್ಟಿಲುಗಳ ಮೇಲೆ ಕುಳಿತು ದೇವರನ್ನು ಧ್ಯಾನಿಸಬೇಕು. ದೇವಾಲಯದ ಮೆಟ್ಟಿಲುಗಳ ಮೇಲೆ ಕುಳಿತು ತಕ್ಷಣ ನೀವು ವಿಶೇಷ ಶ್ಲೋಕವನ್ನು ಪಠಿಸಬೇಕು. ಒಂದು ವೇಳೆ ನಿಮಗೆ ಶ್ಲೋಕಗಳು ಬರದೇ ಇದ್ದರೆ ಅಂತಹ ಸಮಯದಲ್ಲಿ ನೀವು ಯಾವ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೀರಿ ಆ ದೇವರ ಮಂತ್ರವನ್ನು ಪಠಿಸಬೇಕು. ಇಲ್ಲಿ ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಆತ್ಮ ಶುದ್ಧೀಕರಣಗೊಳ್ಳುವುದು, ಮನಸ್ಸು ಶಾಂತಿಯನ್ನು ಪಡೆದುಕೊಳ್ಳುತ್ತದೆ. ಮನೆ, ಸಂಪತ್ತು, ಉದ್ಯೋಗ, ಮಗ ಅಥವಾ ಮಗಳಂತಹ ವಸ್ತುಗಳ ದೇವರ ಕೃಪೆಯಿಂದ ದಯಪಾಲಿಸಲ್ಪಟ್ಟಿವೆ. ಪ್ರಾರ್ಥನೆ ಎಂದರೆ ವಿನಂತಿ ಮತ್ತು ವಿಶೇಷ ವಿನಂತಿ. ಆದರೆ ಯಾಚನೆ ಎಂದರೆ ಲೌಕಿಕ ಆಸೆಗಳಿಗಾಗಿ. ದೇವಸ್ಥಾನದಲ್ಲಿ ದರ್ಶನ ಮಾಡುವಾಗ ನಿಮ್ಮ ಕಣ್ಣುಗಳನ್ನು ತೆರೆದಿಡಿ. ದರ್ಶನ ಸಮಯದಲ್ಲಿ ನಿಮ್ಮ ಕಣ್ಣುಗಳನ್ನು ತೆರೆದಿಡಿ ಮತ್ತು ಭಗವಂತನ ರೂಪ, ಪಾದಗಳು, ಮುಖ ಮತ್ತು ಅಲಂಕಾರವನ್ನು ಸಂಪೂರ್ಣವಾಗಿ ಆನಂದಿಸಿ. ನಾವು ದರ್ಶನ ಪಡೆಯಲು ಬಂದಿರುವುದರಿಂದ ನಿಮ್ಮ ಕಣ್ಣುಗಳನ್ನು ಮುಚ್ಚುವುದು ತಪ್ಪು. ಆದರೆ ಹೊರಗೆ ಬಂದ ನಂತರ ಮೆಟ್ಟಿಲುಗಳ ಮೇಲೆ ಕುಳಿತು ಕಣ್ಣು ಮುಚ್ಚಿ ಭಗವಂತನು ಧ್ಯಾನಿಸಿ. ಮೇಲಿನ ಶ್ಲೋಕವನ್ನು ಪಠಿಸಬೇಕು. ಧ್ಯಾನ ಮಾಡುವಾಗ ಭಗವಂತನ ರೂಪ ಮನಸ್ಸಿಗೆ ಬರದಿದ್ದರೆ ದರ್ಶನಕ್ಕಾಗಿ ದೇವಾಲಯಕ್ಕೆ ಹಿಂತಿರುಗಿ ನಂತರ ಮೆಟ್ಟಿಲುಗಳ ಮೇಲೆ ಕುಳಿತು ಧ್ಯಾನ ಮಾಡಿ ಮತ್ತು ಶ್ಲೋಕವನ್ನು ಪಠಿಸಿ. ಈ ಅಭ್ಯಾಸವನ್ನು ನಮ್ಮ ಧರ್ಮ ಗ್ರಂಥಗಳಲ್ಲಿ ಮತ್ತು ನಮ್ಮ ಹಿರಿಯ ಸಂಪ್ರದಾಯಗಳಲ್ಲಿ ಸೂಚಿಸಲಾಗಿದೆ. ನಮ್ಮ ಜೀವನದಲ್ಲಿ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಮಾನಸಿಕ ಶಾಂತಿಯನ್ನು ಖಚಿತಪಡಿಸಿಕೊಳ್ಳುವುದು ಇದರ ಉದ್ದೇಶ. ದೇವಾಲಯದಲ್ಲಿ ಕಣ್ಣು ತೆರೆದು ಪ್ರಾರ್ಥನೆಯನ್ನು ಮಾಡುವುದು ಮತ್ತು ದೇವಸ್ಥಾನದ ಹೊರಗೆ ಕುಳಿತು ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು ನಮ್ಮ ನಂಬಿಕೆ, ಏಕಾಗ್ರತೆ ಮತ್ತು ಭಕ್ತಿಯನ್ನು ಸಂಕೇತಿಸುವ ಸಂಪ್ರದಾಯವಾಗಿದೆ. ಇದನ್ನು ಕೇಳಿದ ನಂತರ ನಿಮಗೆ ಯಾವ ಪಾಠ ಹೆಚ್ಚು ಸ್ಪರ್ಶಿಸಿತು ಎಂದು ಕಮೆಂಟ್ನಲ್ಲಿ ತಿಳಿಸಿ. LIKE ಮಾಡಿ, SHARE ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗೆ SUBSCRIBE ಮಾಡಿ.